Welcome back to Manjula p s YouTube channel. Manjula p s YouTube channel ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಇವತ್ತಿನ ದಿನ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಹಬ್ಬ ಅಂದ್ರೆ ಎಷ್ಟಾಗಿತ್ತಂದ್ರೆ ಹನ್ನೆರಡುವರೆ ಆಗೈತೆ ರೀ. ಟೈಮ್ ಭಾಳ ಆಗೈತಿ, ಯಾಕಂದ್ರೆ ಮನೆ ಒಳಗೆ ಯಾರೂ ಇಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡೆ ಎಷ್ಟೊತ್ತನ ನೋಡ್ರಿ. ಇಲ್ಲ ಬಟ್ಟೆ ಹೋಗಿದೆ ಇಲ್ಲೇ, ನಿನ್ನೆ ಮಮ್ಮಿ ಒಗ್ದಿದ್ದಿಲ್ಲ ಹಬ್ಬ ಅನ್ನೋ ಸಂಬಂಧ. ಎಲ್ಲ ಬಟ್ಟೆ ಉಟ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡೆ ಇವಾಗ. ಈಗ ಇನ್ನೂ ನಾಷ್ಟ ಮಾಡಿಲ್ಲ, ಹೊಟ್ಟೆ ಫುಲ್ ಹಸುವಾಗೈತಿ. ನಾಷ್ಟ ಮಾಡ್ತೀನಿ, ನಿನ್ನ ಜಳಕನೂ ಆಗಿಲ್ಲ ನಂದು. ಇನ್ನೂ ಮ್ಯಾಲಿನ ರೂಮ್ ಒಂದು ಸ್ವಲ್ಪ ಸ್ವಚ್ಛ ಮಾಡೋದೈತಿ, ಸ್ವಚ್ಛ ಮಾಡಿಬಿಡ್ತೀನಿ ಇವತ್ತು. ಮತ್ತು ನಾನು ಮುಂದಿನ ದಿನದಾಗ ನಾನು ಒಂದು ಸ್ವಲ್ಪ ಬೇರೆ ಪ್ಲ್ಯಾನ್ಸ್ ಅದಾವೆ ನೆಕ್ಸ್ಟ್ ಡೇನ ನೋಡೋಣಂತ. ಇವತ್ತು ಏನಾಕೈತೆ ಅಂತೇಳಿ ಬಟ್ ಪಟ್ ಎಲ್ಲ ಸ್ವಚ್ಛ ಮಾಡ್ಕೋಬೇಕು ಮ್ಯಾಲಿಂದ. ಈಗ ಫಸ್ಟ್ ನಾಷ್ಟ ಮಾಡ್ತೀನಿ ರೀ, ನಾಷ್ಟ ಮಾಡಿ ಏನಾಕೈತೆ ನೋಡೋಣ ಬರ್ರಿ. ಇವತ್ತು ನಾಷ್ಟಕ್ಕೆ ಮಮ್ಮಿ ಚಿತ್ರಾನ್ನ ಮಾಡ್ಯಾರೋ ಏನೋ ಮಾಡ್ಯಾರ, ಅವಲಕ್ಕಿ ಮಾಡ್ಯಾರ. ಬರ್ರಿ ನಾಷ್ಟ ಮಾಡ್ತೀನಿ. ನಾ ಪಟ್ ಪಟ್ ನಾಷ್ಟ ಮಾಡೋಣ, ಟೈಮ್ನೂ ಆಗೈತಿ, ಹೊಟ್ಟೆ ಭಾಳ ಹಸ್ತೈತಿ ನಂಗೆ. ಅದು ನಂಗೆ ಒಟ್ಟು ಆಮೇಲೆ ಮ್ಯಾಗಿನ ಸ್ವಚ್ಛ ಮಾಡ್ಬೇಕಂತಂದೆಲ್ಲ ಈಗ ಪಡ ನಾಷ್ಟ ಮಾಡಿ ಮನೆ ಮ್ಯಾಗಿನ ಸ್ವಚ್ಛ ಮಾಡಕ್ಕೆ ಹೋಗೋಣಂತ.
A few moments later.
ಈಗ ನಾಷ್ಟ ಗಿಷ್ಟ ಎಲ್ಲ ಮುಗಿಸ್ಕೊಂಡೆ, ನಾಷ್ಟ ಆಯ್ತು. ಈಗಿಲ್ಲ ಸೀದಾ ಮ್ಯಾಲೆ ಹೋಗ್ತೇನೆ. ಮ್ಯಾಲೆ ಬಡ ಬಡ ಸ್ವಚ್ಛ ಮಾಡ್ಕೊಳ್ಳೋಣಂತ. ಮತ್ತು ನಾ ಇವತ್ತು ಒಬ್ಬೇಕಿಲ್ಲ, ಯಾರೂ ಇಲ್ಲ ಅಂತೇಳಿ ಬಡ ಬಡ ಕೆಲಸ ಆದ್ರೆ ಇವತ್ತು ಕೆಲಸ ಆಕೈತಿಲ್ಲ, ಯಾರು ಬಂದಾರ ಅಂತೇಳಿ ಮನೆಯೊಳಗೆ ಎಲ್ಲರಿದ್ರು ಸತ್ರು ಕೆಲಸ ಮಾಡೋಂಗಿಲ್ಲ ನಾನು. ಅಂದ್ರೆ ಮಾಡ್ತೀನಿ, ಸ್ವಲ್ಪ ಮಾಡೋಕೆ ಮೂಡು ಬರೋಂಗಿಲ್ಲ ಅಷ್ಟೇ. ಈಗ ಯಾರು ಇಲ್ಲ, ಪಡ ಬಡ ಎಲ್ಲ ಸೊ ಮನೆ ಶಾಂತಿ ಐತಿ. ಬಡ ಬಡ ಮನೆ ಮೇಲೆ ಹೋಗ್ತೀನಿ, ಮ್ಯಾಗ ಹೋಗಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬರ್ತೇನೆ ಅಂತ. ಬರೀ ಮಸ್ತ್ ನಾಷ್ಟ ಮನೆ ನನ್ನ ಜೊತೆ ನೀವು ನೋಡ್ತೀರಿ ಹೆಂಗೆ ಸ್ವಚ್ಛ ಮಾಡ್ತೀನಿ ಅಂತ ತೋರಿಸ್ತೇನೆ. ಬರೀ ಹೆಂಗಾಗೈತೆ ನೋಡ್ರಿ ಇದು. ಇವು ಹೆಂಗೈತಿ ಪ್ಯಾಟರ್ನ್ ಫುಲ್ ಹೆಂಗೆ ಚೇಂಜ್ ಮಾಡ್ತೀನಿ ನೋಡಿ. ಡೋರ್ ಓಪನ್ ಮಾಡ್ಕೊಳ್ಳೋಣ. ಭಾಳ ಮಿಸ್ ಮಾಡ್ಕೊಳತ್ತೇನೆ ರೀ ರೂಮ್ ನಾನು. ಅಂದರೆ ಏನಿದ್ರು ಮ್ಯಾಲೆ ಜಾಸ್ತಿ ಇರ್ತಿದ್ದೆ, ಮ್ಯಾಗ ಬರ್ತಿದ್ದೆ ಎಲ್ಲದಕ್ಕೂ. ಈಗ ಯಾವಾಗ ಇದಾಗೈತೆ ಮ್ಯಾಗ ಬಂದಿಲ್ಲಲ್ಲ, ಅದ್ರ ಸಂಬಂಧ. ಬರೀ ಏನಾಗಿಲ್ಲ, ಪೇಂಟ್ ಒಂದು ಮಾಡ್ಬೇಕು, ಪೇಂಟ್ ಆದ್ರೆಲ್ಲ ಕೆಲಸ ಆದಂಗೆ ಆಲ್ಮೋಸ್ಟ್. ಬರೀ ಇದೆಲ್ಲ ಸ್ವಚ್ಛ ಮಾಡ್ಕೊತೀನಿ ನೋಡ್ರಿ. ಹಿಂಗಾಗೈತಿ, ಇಲ್ಲೆಲ್ಲ ಸ್ವಚ್ಛ ಮಾಡ್ಕೋಬೇಕು. ಬರೀ ಸ್ವಚ್ಛ ಮಾಡ್ಕೊತೀನಿ, ಸ್ವಚ್ಛ ಮಾಡೋಕೆ ಸ್ಟಾರ್ಟ್ ಮಾಡೋಣ ಅಂತ. ಈಗ ಹೆಂಗೈತಿ ನೋಡ್ಕೊರಿ. ಈಗ ಸ್ವಚ್ಛ ಮಾಡಿದ ಕೂಡಲೇ ಹೆಂಗೆ ಕಾಣಿಸ್ತಿದೆ ಅಂತ ನೋಡಿ ತೋರಿಸ್ತೀನಂತ. ಹ್ಞೂ ಹೌದಾ, ಇಷ್ಟೆಲ್ಲ ಹೊಲಸಾಗೈತಿ, ಇನ್ನು ಫುಲ್ ಚೇಂಜ್ ಮಾಡೋಣ ಅಂತ ಬರ್ರಿ.
ತೆಗೆದು ಹೊರಿಟ್ಟೆ ಇಲ್ಲ ಫುಲ್ ಖಾಲಿ ಆತಿ. ಸ್ವಚ್ಛಂಗೆ ಕಸ ಹುಡುಕ್ತೀನಿ. ಹೊರಗೆ ಹೆಂಗೆ ತೋರಿಸ್ತೀನಿ ಬರ್ರಿ. ಫುಲ್ ದಮ್ ಹತ್ತು ಬಿಡುತ್ತೆ ನೋಡಿರಿ, ಇಷ್ಟೆಲ್ಲ ಆಗೈತಿ, ಭಾಳ ಹೊಲಸು ಹೊಲಸಾಗೈತಿ ರೂಮ್. ಫಸ್ಟ್ ಎಲ್ಲ ಸ್ವಚ್ಛ ಮಾಡ್ಕೊತೀನಿ, ಬರೀ ಸ್ವಚ್ಛ ಮಾಡ್ಕೊಳ್ಳೋಣಂತೆ. ಬರೀ ಇದೆಲ್ಲ ಸ್ವಚ್ಛ ಮಾಡಿದೆ ನೋಡಿರಿ, ಎಲ್ಲ ತಗೊಂಡೆ. ಈಗ ಜಲ್ದಿ ಜಲ್ದಿ ಕಸ ಹುಡುಗಿ ಸ್ವಚ್ಛ ಮಾಡೋಣಂತೆ ಬರ್ರಿ. ಬರೀ ಪಟ್ ಪಟ್ ಎಲ್ಲ ಕಸ ಹುಡುಕ್ತೀನಿ. ಬರ್ರಿ, ಇಷ್ಟು ಕಸ ಹುಡುಗಿ ಸಿಗ್ತೇನಂತ, ಧೂಳು ಭಾಳ ಐತಿ ಕಸ. ಬರ್ರಿ, ಎಲ್ಲ ಕಸ ಹೊಡ್ಕೊಂಡೆ ಸ್ವಚ್ಛಂಗೆ ಒರೆಸ್ತೀನಿ. ಒರೆಸಿದ್ರೆ ಫುಲ್ ಸ್ವಚ್ಛ ಕಾಣ್ತೈತಿ ಇನ್ನು. ಬರೀ ಕಲ್ಲು ಒರೆಸ್ಕೊಂಡು ಬಿಡ ಬಿಡ. ಸ್ವಚ್ಛ ಮಾಡಿದೆ ಇದನ್ನ ಸ್ವಚ್ಛ ಮಾಡಿ ವಾಪಸ್ ಸಾಮಾನು ಇಲ್ಲೇ ಇಟ್ಕೊಂಡೆ. ಈಗ ಮತ್ತೆ ಪೇಂಟ್ ಹಚ್ಚೋದು ಬರ್ತಾರಲ್ಲ, ಅದ್ರ ಸಂಬಂಧ ಬರೀ ಹೋಗೋಣಂತೆ. ತಳಗ ಹೋಗೋಣ. ಫಸ್ಟ್ ಜಳಕ ಮಾಡ್ತೀನಿ, ಇನ್ನೂ ರೆಡಿ ಆಗಿಲ್ಲ, ಜಳಕನೂ ಆಗಿಲ್ಲ, ಊಟನೂ ಆಗಿಲ್ಲ ನೋಡ್ರಿ. ಹೊರಗೆ ಇಷ್ಟು ಸ್ವಚ್ಛ ಮಾಡೀನಿ. ಬರೀ ತಳಗ ಹೋಗಿ ಜಳಕ ಮಾಡ್ತೀನಿ. ಫಸ್ಟ್ ಜಳಕ ಮಾಡಿ ಊಟ ಮಾಡಿ ಸಿಗ್ತೇನೆ ನಮ್ಗೆ. ಜಳಕ ಮುಗಿಸ್ಕೊಂಡು ಬಂದೆ, ಈಗ ಏನಿಲ್ಲ ಊಟ ಮಾಡ್ಬೇಕಾ. ಬರೀ ಊಟಕ್ಕೆ ಏನೈತೆ ಅಂತ ನೋಡೋಣಂತ. ಟೈಮ್ನು ಭಾಳ ಆಗೈತೆ, ನಾಲ್ಕು ಆಗೈತಿ. ಬರ್ರಿ, ನಾನು ನೀಡ್ಕೊತೀನಿ, ನೀಡ್ಕೊಂಡು ಸಿಗ್ತೇನೆ ಅಂತ. ವೆರೈಟಿ ಮಾಡ್ಯಾಳ ಮಮ್ಮಿ.
ರೊಟ್ಟಿ, ಇದು ಯಾವ್ದು ಮಿಕ್ಸ್ ಬಾಜಿ, ಇದು ಮೆಂತೆ ಪಲ್ಯ, ಇದು ಸ್ವೀಟ್ ಸ್ವೀಟ್ ರೀ ಇದು. ಆಮೇಲೆ ಇದು ಬದ್ನಿಕಾಯಿ ಪಲ್ಯ, ಇದು ರೊಟ್ಟಿ. ಬರೀ ಊಟ ಮಾಡೋಣ, ಹೊಟ್ಟೆ ಫುಲ್ ಹಸ್ತೈತಿ. ಟೈಮ್ ನಾಲ್ಕು ಗಂಟೆ ಆಯ್ತು, ಊಟ ಮಾಡೋಣ. ಊಟ ಮಾಡಿ ಸಿಗ್ತೇನಂತ ಬರ್ರಿ ನಿಮ್ಗೆ. ಜಸ್ಟ್ ಊಟ ಆತ, ಮಸ್ತ್ ಊಟ ಆತ. ಬರ್ರಿ ನೋಡೋಣ ನಿಮ್ಗೆ ಏನು ಮಾಡೋದಂತೇಳಿ. ಟೈಮ್ ನಾಲ್ಕೂವರೆ ಆಗೈತಿ. ಬರ್ರಿ ನೋಡೋಣ ನಿಮ್ಮ ಮೇಲೆ. ಬರ್ರಿ, ಇಲ್ಲಿ ಏನೋ ಕೊರಿಯರ್ ಬಂದೈತಿ, ನಮ್ಮ ಅಣ್ಣ ಮುಂದಿಲ್ಲ, ಏನೋ ಐತಿ ಇದ್ರೊಳಗೆ, ನೋಡೋಣ ಬರ್ರಿ ಏನೈತೆ ಅಂತೇಳಿ. ನಾ ತರ್ಸಿಲ್ಲ ಇದನ್ನ, ನಮ್ಮ ಅಣ್ಣ ತರ್ಸ್ಯಾನ, ಬಟ್ ನಾನು ಬಾಕ್ಸಿಂಗ್ ನಾ ಮಾಡತ್ತೀನಿ ಅವ್ನು ಇಲ್ಲಾರ್ದಕ್ಕೆ. ಇದು ಮನೆಗೆ ಬೇಕಾಗಿದ್ದು ಪ್ರಾಡಕ್ಟ್ ಐತ್ರಿ. ಮನೆಗಲ್ಲದ ಮಮ್ಮಿಗೆ, ಮಮ್ಮಿ ಸಂಬಂಧ ತರ್ಸಿದ್ರೆ ಇರ್ಬೋದು ಅಂತೇಳಿ ನಾ ಗೆಸ್ ಮಾಡೇನಿ. ನೋಡೋಣ ಬರ್ರಿ. ಹ್ಞೂ ಎಷ್ಟು ಪ್ಯಾಕ್ ಮಾಡ್ಯಾರ ನೋಡ್ರಿ ಇದು. ಪೋಸ್ಟ್ ಇವತ್ತು ಬಂತ್ರಿ ಇದು, ಕೊರಿಯರ್ ಮಾಡಿದ್ರು ಅವ್ರು, ಇವತ್ತು ಬಂದೈತಿ. ಫುಲ್ ಪ್ಯಾಕ್ ಮಾಡಿ ಕಳಿಸ್ಬಿಟ್ಟಾರ. ಈ ನೋಡ್ರಿ ಇಲ್ಲಿ ಮತ್ತೊಂದು ಎರಡು, ನಾ ಏನೋ ಐತೆ ಅಂತ ತೆಗಿತೀನಿ, ಮತ್ತೊಂದು ನೋಡ್ರಿ. ಪ್ಯೂರ್ ಹನಿ ನೋಡ್ರಿ ಇದು. ಅಂದ್ರೆ ನಮ್ಮ ಮಮ್ಮಿ ಡೈಲಿ ಡೈಲಿ ಒಂದು ಚಮಚೆ ಹನಿ ತಿಂತಾರೆ, ಅವ್ರ ಸಂಬಂಧ ತರ್ಸಿದ್ರೆ ಪ್ಯೂರೇ ತರ್ಸ್ಯಾನ. ಯಾಕಂದ್ರೆ ಅವ್ನ ಫ್ರೆಂಡನ ಯಾರ್ದು ಐತಂತೇಳಿ ಅವ್ರ ಕಡೆಯಿಂದ ತರಿಸ್ಕೊಂಡಾರ. ಪ್ಯೂರ್ ಐತೆ ನೋಡ್ರಿ ಇದು, ಜೇನುತುಪ್ಪ ಇದು. ಬರ್ರಿ ಇದ ನೋಡ್ರಿ ಇವತ್ತು ಬಂದಿದ್ದು ಪಾರ್ಸೆಲ್.
ನೋಡೋಣ್ರಿ ಹೆಂಗೈತೆ ಅಂತೇಳಿ ಮಮ್ಮಿ ತಿಂತಾವೆ. ಇದು ಫಸ್ಟ್ ಟೈಮ್ ತರ್ಸೀವಿ ನಾವು, ಇಷ್ಟು ದಿನ ಅಂಗಡಿ ಒಳಗಿನ ತೊಗೊಂಬರ್ತಿದ್ವಿ. ಬಟ್ ಈ ಸಲ ರಿಯಲ್ ಇದು ಅಂದ್ರೆ ಜೇನ್ಲಿಂತ್ರ ಇಷ್ಟು ದಿನಾನು ಜೇನುತುಪ್ಪ ಒಂದೊಂದು ಕಡೆ ಬೆಲ್ಲ ಮಿಕ್ಸ್ ಮಾಡಿರ್ತಾರಂತ್ರಿ ಬೆಲ್ಲದಾನ. ಇದು ಹಂಗಲ್ಲ, ಪ್ಯೂರ್ ಜೇನುತುಪ್ಪ ಇದೆ. ಬರ್ರಿ ಮಮ್ಮಿ ಬರ್ತಾರೆ, ಮಮ್ಮಿ ತಿಂದ್ಕೊಡಿ ಅವ್ರ ಕಡೆ ಹೆಂಗೈತೆ ಅಂತ ಹೇಳ್ತೇನೆ. ನಾ ತಿನ್ನೋಂಗಿಲ್ಲ, ಹಂಗೆ ತಿನ್ನಿ ಸ್ವೀಟ್ ಇದು ಇಷ್ಟ ಆಗಂಗಿಲ್ಲ. ಮಮ್ಮಿ ಕಡೆ ತಿನ್ನಿಸಿ ಹೆಂಗೈತೆ ಅಂತ ಹೇಳ್ತೇನೆ ಅಂತ ಬರ್ರಿ.
Three hours later.
ಸರಿ, ಆಗಲೇ ಮಾಡಿದ್ದು ವಾಪಸ್ ಮತ್ತೆ ಕಂಟಿನ್ಯೂ ಮಾಡಿಲ್ಲ. ಊಟ ಮಾಡ್ಬೇಕು ನೋಡಿ ಮಮ್ಮಿ ಏನು ಮಾಡತ್ತಾರ ಅಂತೇಳಿ. ಊಟ ಮುಗ್ದಿರ್ಬೇಕು, ಊಟ ಮಾಡತ್ತಾರ ನೋಡ್ರಿ. ಆತಾಮಿ ಊಟ? ಯಾಕೆ ಜಲ್ದಿ ಊಟ ಮಾಡತ್ತಿ?
ಹಾಕೋದ ಅಲ್ಲೇ.
ಇಲ್ಲ,
ಹೊಟ್ಟೆ ಹಸಿವೈತೆ, ಸುಸ್ತಾಗೈತೆ, ಅದಕ್ಕೆ ಊಟ ಮಾಡತ್ತೇವೆ ಅಮ್ಮ ನಾನು.
ಹ್ಞೂ ಮಾಡಿ ಮಾಡಿ ಬರೀ ಊಟ ಮಾಡತ್ತಾರ. ಊಟ ಮಾಡಿ ನಾನು ಊಟ ಮಾಡ್ಬೇಕು, ಈಗ ಊಟ ಮಾಡ್ತೀನಿ. ಏನಿಲ್ರಿ, ಊಟ ಮಾಡಿದ್ಮ್ಯಾಗ ನೋಡೋಣಂತ ಮತ್ತೆ ಏನು ಮಾಡೋದು ಅಂತೇಳಿ. ಇವತ್ತಿಗೆ ಊಟ ಮಾಡಿ ಹೇಳ್ತೀನಿ ಏನು ಮಾಡೋದು ಅಂತೇಳಿ. ಬರ್ರಿ.
ಊಟ ಗೀಟ ಮುಗಿಸ್ಕೊಂಡು ಬಂದೆ. ಟೈಮ್ ಹತ್ತುವರೆ ಆಗೈತಿ, ಮಲ್ಕೊಳಂತಿಲ್ಲ. ಮತ್ತು ಲೇಟಾಗಿ ಮಲ್ಕೊಂಡ್ರೆ ಮತ್ತೆ ಲೇಟ್ ಆಗೈತಿ, ಅದ್ರ ಸಂಬಂಧ ಮಲ್ಕೊತೀನಂತ. ಇವತ್ತಿನ ಡೇ ಹೆಂಗಿತ್ತಂತೆ ತೆಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಈ ಡೇ ಇಲ್ಲಿಗೆ ಏನು ಮಾಡೋಣ ಅಂತ ಬರ್ರಿ. ಯಾರು ಸಬ್ಸ್ಕ್ರೈಬ್ ಮಾಡತ್ತಿರಲ್ಲ ಅವ್ರಿಗೆಲ್ಲ thanks ಹೇಳ್ತೀನಿ ನಾನು. ನೀವು ಸಬ್ಸ್ಕ್ರೈಬ್ಗೆ thanks ಹೇಳ್ಕೊಂತ ಹಳೆ ಸಬ್ಸ್ಕ್ರೈಬರ್ಗೂ thanks ಹೇಳ್ತೀನಿ, ಎಲ್ಲರಿಗೂ thanks ಹೇಳ್ಕೊಂತ ಈ ಡೇ ಇಲ್ಲಿಗೆ ಏನು ಮಾಡೋಣ ಅಂತ. ಈ Vlog ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ಒಂದು ಕೆ ರೀಚ್ ಆಗೋಣಂತ. ಏನೋ ಒಂದು ನಂದೇನಲ್ಲ, ಏನೋ ಒಂದು ಮಾಡ್ತೀನಿ ಅಂತೇಳಿ ಅದು ಏನು ಅಂತ ಗೊತ್ತಾಗ್ಬೇಕಂತ ಜಲ್ದಿ ಒಂದು ಕೆ ರೀಚ್ ಆಗ್ಬೇಕು ಆಗೋಣಂತ ಬರ್ರಿ. ಇಲ್ಲಿ ತನಕ tata, bye bye, good night, next day ಸಿಗೋಣಂತ.